ಇವು ನೋಡಿ, ಈ ಕೆರೆಯ ಒಳಗೆ ಇಳಿದು ಹೋಗ್ಬೇಕಂತ ಹೇಳಿ ಮೆಟ್ಟಿಲುಗಳನ್ನು ಮಾಡ್ಯಾರ ಇಲ್ಲಿ. ಕಲ್ಲಿನೊಳಗಿಂದನ ಕಟ್ಟಿದಂಥ ಮೆಟ್ಟಿಲುಗಳು. ಆ ಗೋಡೆ ಒಳಗೆ ಅಲ್ಲಲ್ಲಲ್ಲಿ ಕಲ್ಲುಗಳನ್ನು ಬಿಟ್ಟಿದ್ದಾರಲ್ಲ. ನೋಡ್ರಿ, ಕೆರೆ ಏನೈತಲ್ಲ ಈಗ ಮಳೆ ಆಗದೆ ಇರೋದ್ರಿಂದ ಒಂದು ಹನಿನೂ ನೀರಿಲ್ಲ ಇಲ್ಲಿ. ಅಲ್ಲಿ ಏನೋ ಬಿತ್ತನೆಯನ್ನು ಮಾಡಿದ್ದಾರೆ, ಬಿತ್ತಿ ಬೆಳೆ ತಗೋತಾರ ಕಾಣಿಸ್ತತಿ. ಆದ್ರೆ ಜನ ಏನು ಮಾಡ್ಯಾರ ಅಂದ್ರೆ ಇಲ್ಲಿ ನೋಡ್ರಿ, ಆ ಗೋಡೆ ಮಗ್ಲನ ಎಲ್ಲ ಕಸದ ಚೀಲಗಳು ಬಿದ್ದಾವೆ, ಕಸದ ಎಲ್ಲ ತಂದು ಒಗ್ದಾರ. ಇದು ಸುತ್ತಮುತ್ತ ನೋಡೋಕೆ ಎಷ್ಟು ಚಂದ ಐತಿ ಅಂತಂದ್ರೆ ನಮಗೆಲ್ಲೂ ಬೇರೆ ಕಡೆ ಸಿಗುವುದಿಲ್ಲ ಇಂಥದ್ದು. ಆ ಕಲ್ಲಿನ ಮೇಲೆ ಅಕ್ಷರಗಳನ್ನು ಬರೆದಿದ್ದಾರೆ. ಬಹುಶಃ ಅದು ನೀರು ಸಂಗ್ರಹ ಇರ್ಬೇಕದ ಅಲ್ಲಿವರೆಗೂ ಅಂಥೇಳಿ. ದಯವಿಟ್ಟು ಹೊಲಸು ಹಿಡಿಸ್ಬ್ಯಾಡ್ರಿ ಹೋದಲ್ಲೆಲ್ಲ ಪ್ರದೇಶಗಳನ್ನು, ಐತಿಹಾಸಿಕ ಸ್ಥಳಗಳನ್ನು ಸ್ವಚ್ಛ ಇಡ್ರಿ ಆದಷ್ಟು. ಧನ್ಯವಾದಗಳು ನಿಮಗೆಲ್ಲ.